ಒಂದು ಟೈಮ್ ಇಲ್ಲ ಮೇಡಮ್, ಎರಡು ವರ್ಷ ಆಯ್ತು ನಿಮ್ಮದೇ, ಇವಾಗಲೂ ನಮ್ಮದೇ ಓಡ್ತಾ ಇದೆ ಜಾಲಿ ಜಾಲಿ ಅಂತ.
ಅಲ್ಲ, ಓ.
ನನಗೆ ನೋಡಿ ನಮ್ಮ ಅಪ್ಪಂದು ತುಂಬ ನೆನಪಾಗಿ ಖುಷಿ ಆಯಿತು.
ಅಮ್ಮವರೇ ಲಾಂಚ್ ಮಾಡ್ಬೇಕಂತ ನಾನು ಆ, ಸಾಲಲ್ಲೇ ಹೇಳಿದ್ದೆ. ಅಮ್ಮ, ಬಂದಿದ್ದಕ್ಕೆ ತುಂಬ thanks. ಇದು ನನಗೆ ತುಂಬ ಸೀನಿಯಾರಿಟಿ ಆಗಿ ಈ ಒಂದು ಎಲ್ಲದರಲ್ಲೂ ಓಮಲ್ಲಿ ಕರೆದಲ್ಲೆಲ್ಲ ನಮ್ಮ HarishRai ಅಪ್ಪಾಜಿಯವರು ಮಾಡಿದ್ದಾರೆ. ಇದರಲ್ಲಿ ನಾನೊಂದು ಪುಟ್ಟ ಕಲಾವಿದ. ಇಡೀ ನನ್ನ ತಂಡಕ್ಕೆ ತುಂಬ ಆಶೀರ್ವಾದ ಮಾಡಿದ್ದಾರೆ HarishRai ಅವರು. ನನಗೆ ಆ, ನೀವೇ ಲಾಂಚ್ ಮಾಡ್ಕೊಡ್ಬೇಕಂತ ತುಂಬ ಆಸೆ ಇತ್ತು. ದಯವಿಟ್ಟು ಸ್ಟೇಜಿಗೆ ಬನ್ನಿ. ಇವತ್ತು ಅವರಿಲ್ಲ ಅಂತ
Roshan, please on stage.
Roshan.
So ಕಲಾವಿದರು ಉಳಿಬೇಕು, ಇಲ್ಲಾಂದ್ರೆ ಇಂಡಸ್ಟ್ರಿಗೆ ಕಷ್ಟ ಆಗತ್ತೆ. ಇವಾಗ ಹೊರಗಡೆ ಇಂಡಸ್ಟ್ರಿ ನೋಡ್ತಾ ಇದ್ದೀರಾ, ಎಷ್ಟೆಷ್ಟು ಕಾಂಪಿಟಿಷನ್ ಇದೆ ಅಂತ. ಅದನ್ನ ಫೇಸ್ ಮಾಡ್ಬೇಕಂದ್ರೆ ನಾವು ಒಗ್ಗಟ್ಟಾಗಿರ್ಬೇಕು. Sandalwood ಅಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ಎಲ್ಲರೂ ಒಗ್ಗಟ್ಟಾಗಿ ದುಡಿಯೋಣ, ಒಳ್ಳೆ ಬದುಕು ಮಾಡೋಣ ಅಷ್ಟೇ. ದ್ವೇಷ ಅಸೂಯೆ ಎಲ್ಲ ಬಿಟ್ಟು, ಈ ಕಾಂಪಿಟಿಷನ್ ಎಲ್ಲ ಬಿಟ್ಟು ಚೆನ್ನಾಗಿ ಬದುಕು ಮಾಡೋಣ, ಇಷ್ಟೇ ನಾನು ಕೇಳ್ಕೊಳ್ಳೋದು. ಇದು ಅವ್ರ ಆಸೆ ಕೂಡ. ಆಕ್ಚುಲಿ ನಮ್ಮ ಮನೆಯವ್ರು ಹೇಳೋರು, ಒಗ್ಗಟ್ಟಾಗಿದ್ರೆ ಎಷ್ಟು ಸಿನಿಮಾ ಮಾಡ್ಬೋದಿತ್ತು ನಾವು ಅಂತ. ಅದರಿಂದ ಅವರು ಪ್ರತಿ ನಿಮಿಷ, ಗಿರ್ಜಮ್ಮ ಬಂದಿದ್ರು ನೋಡಕ್ಕೆ. ಆಕ್ಚುಲಿ ವಾರ್ಡಲ್ಲಿ ಪ್ರತಿ ಪ್ರತಿ ಒಂದಿನಾನು ಯಾರಾದ್ರೂ ಒಬ್ರು ಬರೋರು ನೋಡಕ್ಕೆ. ಆವಾಗ ನಾನು ಯಾವಾಗ ಇಲ್ಲಿಂದ ಎದ್ದೊಳ್ತೀನಿ, ನಾನು ಯಾವಾಗ ಬಣ್ಣ ಹಚ್ತೀನಿ ಅನ್ನೋರು ನಮ್ಮನೆಯವರು. ಲಾಸ್ಟ್ವರೆಗೂ ಅವರಿಗೆ ಆ್ಯಕ್ಟ್ ಮಾಡ್ಬೇಕು ಅನ್ನೋದೇ ಇತ್ತು. ಏನು ಮಾಡೋದು, ಕಾಲ ನಿರ್ಣಯ, ನಾವು ಒಪ್ಕೊಳ್ಳೇಬೇಕು. ಸೊ ಅದರಿಂದ ಒಳ್ಳೇದಾಗ್ಲಿ ಎಲ್ರಿಗೂ. ಆ, ಸೂರ್ಯ ಅವರೇ, ಒಳ್ಳೇದಾಗ್ಲಿ. ತುಂಬ ಮನಸ್ಸಿಂದ ಆಶೀರ್ವಾದ ಮಾಡಿದ್ದೀವಿ. ಆ, ಖಂಡಿತ ಸಕ್ಸಸ್ ಆಗುತ್ತೆ.
ಅದೇ ಸಂದರ್ಭದಲ್ಲಿ ರೋಷನ್, ಹೇಗೆ ಅನ್ನಿಸ್ತು ಟ್ರೇಲರ್ ನೋಡಿದ್ದು?
ನನಗೆ ನೋಡಿ ನಮ್ಮ ಅಪ್ಪಂದು ತುಂಬ ನೆನಪಾಗಿ ಖುಷಿ ಆಯಿತು. ಅವರು ಆ್ಯಕ್ಚುಲಿ ಹೇಳೋರು, ಅವ್ರು ವ್ಲಾಗ್ಸ್ ಎಲ್ಲ ಮಾಡಿದ್ದಾರೆ ಅವ್ರ ಯೂಟ್ಯೂಬ್ ಚಾನಲ್ಗೆ, ಈ ಬಿಹೈಂಡ್ the scenes ಬಗ್ಗೆ ಎಲ್ಲ. ಈ ಕಾಕ್ರೋಚ್ ಅಣ್ಣ ಆಗಿರ್ಬೋದು ಅಥವಾ ಸೂರ್ಯ ಅಣ್ಣ ಅವರಾಗಿರ್ಬೋದು, ಅವರು ಮನೆಗೆ ಶೂಟಿಂಗಿಗೆ ಬಂದಾಗೆಲ್ಲ ಖುಷಿಯಿಂದ ಹೇಳೋರು, ನಂಗೆ ನಗಿಸಿದ್ರು, ತುಂಬ ಮಜಾ ಇತ್ತು, ಇನ್ನೂ ಕರ್ಕೊಂಡು ಹೋಗ್ತೀನಿ ಅಂತ. ಅವ್ರಿಗೆ ಹಾಸ್ಪಿಟಲ್ಲು ಹೇಳೋರು, ನೆಕ್ಸ್ಟ್ ಟ್ರೈಲರ್ ಲಾಂಚಲ್ಲಿ ನಾನು ಕರ್ಕೊಂಡು ಹೋಗ್ತೀನಿ, ನನ್ನ ಜೊತೆಗೆ ಬಾ, ನೋಡು, ಅವೆಲ್ಲ ಅನುಭವ ಆಗುತ್ತೆ ಅಂತ. ಇವಾಗ ಇನ್ನೊಂದೇನಂದರೆ, ಮೂವಿ ಒಳಗೆ ಓಮ್ ಪಿಕ್ಚರ್ದು ಒಂದು ಇದು ತೋರಿಸಿದ್ದಾರೆ ಬಿಟ್ಟು, ಅದರಲ್ಲೂ ನಮ್ಮ ತಂದೆಯವ್ರು ಮಾಡಿದ್ದಾರೆ, ಅದು ಒಂದು ದೊಡ್ಡ ಹೆಮ್ಮೆ ಅಂತ ಹೇಳಿ.
ಎಸ್, ಹ್ಮ್
SooriAnna ಪಿಕ್ಚರ್ ಟ್ರೈಲರ್ ತುಂಬ ಸಖತ್ತಾಗಿತ್ತು. ಎಲ್ಲರೂ ತುಂಬ ದೊಡ್ಡ ಸೌಂಡ್ ಮಾಡ್ತಾರೆ. ಕ- ಅಣ್ಣ, ಆಲ್ the best, ಎಲ್ಲ ಒಳ್ಳೇದಾಗಲಿ for the team and future. Thank you, all the best.
ಒಂದು ಟೈಮಲ್ಲಂತೂ ರೀಲ್ಸ್ ತೆಗೆದ್ರೆ ನಿಮ್ದೇ ನಿಮ್ದೇ ನೀವೇ ಬರ್ತಾ ಇದ್ರಿ ಸರ್.
ಒಂದು ಟೈಮ್ ಇಲ್ಲ ಮೇಡಮ್, ಎರಡು ವರ್ಷ ಆಯ್ತು ನಿಮ್ಮದೇ, ಇವಾಗಲೂ ನಮ್ಮದೇ ಓಡ್ತಾ ಇದೆ ಜಾಲಿ ಜಾಲಿ ಅಂತ.
ಅಲ್ಲ, ಓ. ಓಕೆ ಸರ್, SooriAnna ಬಗ್ಗೆ
ಅದು ಮನುಷ್ಯರಿಗೆ ಜಾಲಿ ಅನ್ನೋದು ತುಂಬ ಇಂಪಾರ್ಟೆಂಟು. ಆ ಜಾಲಿ ಯಾವಾಗ ನಮ್ಮಲ್ಲಿ ಬಂದು ಇವಾಗ ಎಲ್ಲರೂ ಎಲ್ಲಿ ನಮ್ಮ ನಮ್ಮನ್ನ ನೋಡೋಗೆಲ್ಲ ಎಲ್ಲ ಜಾಲಿ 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 ಎಲ್ಲ ಜಾಲಿ.
ಒಂದ್ಸರಿ ಹೇಳಿ ಸರ್.
ಹಂಗಾಗಿ ಇವತ್ತು ನಮ್ಮ ಸೂರ್ಯನವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಟ್ರೈಲರ್ ನೋಡಿದೆ, ತುಂಬ ತುಂಬ ಅಂದರೆ ಸೂಪರ್ ಆಗಿತ್ತು. ನಾವು ಏನೋ ಅವರು ಎರಡನೇ ಪಿಕ್ಚರ್ ಡೈರೆಕ್ಟರ್, ಇದು ಫಸ್ಟ್ ಪಿಕ್ಚರ್ ಗೊತ್ತಿಲ್ಲ, ಆದರೆ ಫಸ್ಟ್ ಪಿಕ್ಚರ್ ಒಂದು ಇಪ್ಪತ್ತೈದು ಪಿಕ್ಚರ್ ಮಾಡ್ದಂಗಿತ್ತು ನೋಡಿದಾಗೆ, ಸೂಪರ್ ಆಗಿತ್ತು. ನೀವು ಫ್ಯೂಚರಲ್ಲಿ ದೊಡ್ಡ ಡೈರೆಕ್ಟರ್ ಆಗ್ತಾರೆ, ನಮ್ಮನ್ನು ಮರಿಬೇಡಿ. ನಮ್ಗೆ ಈ ಪಿಕ್ಚರಲ್ಲಿ ತುಂಬ ದ್ರೋಹ ಮಾಡಿದ್ರು, ಒಂದೇ ಒಂದೇನ ಮಾಡಿಸಿದ್ರು.
ನಾವು ಎದ್ದು ದೊಡ್ಡ ಇವಾಗ ನಾವು ಮಾಡೋ ಪಿಕ್ಚರ್ ಹತ್ತು ಪಿಕ್ಚರ್ ಮಾಡಿದ್ದೀನಿ.
ನೀವು ಎರಡು ವರ್ಷ ಒಂದೇ ರೀಲಲ್ಲಿ ಓಡ್ತಿದ್ದೀರಂದ್ರೆ ನಿಮ್ ಚಾರ್ಜ್ ಜಾಸ್ತಿ ಅಂತ ಅವ್ರು ಒಂದೇ ದಿನ ಮಾಡಿಸಿದ್ದಾರೆ ಅಲ್ವಾ SooriAnna?
ಇಲ್ಲ ಇಲ್ಲ ಮೇಡಮ್, ಆ ನಾನು ಇವಾಗ ಹತ್ತು ಪಿಕ್ಚರ್, ಇವ್ರದ್ದು ಹತ್ತನೇ ಪಿಕ್ಚರ್ ಅದು. ಹತ್ತು ಪಿಕ್ಚರಲ್ಲೂ ಮೈನ್ ಮೈನ್ ಕ್ಯಾರೆಕ್ಟರ್, ದೊಡ್ಡ ದೊಡ್ಡ ಕ್ಯಾರೆಕ್ಟರ್ ಮಾಡಿರೋದು. ಇವ್ರು ಮಾತ್ರ ನಾನು ಒಂದೇ ದಿನ ಸುಮ್ಮನೆ ಹಂಗೆ ಬಂದು ಹೋಗೋ ಥರ ಮಾಡಿಬಿಟ್ರು. ನಾನು ಅವ್ರ ಫ್ರೆಂಡ್ಶಿಪ್ಗೋಸ್ಕರ ನನ್ನ ಆ ಕ್ಯಾರೆಕ್ಟ್ರು ಹೇಳಿದ ತಕ್ಷಣ ಆಯಿತು, ಎಲ್ಲರೂ ಮಾಡಿದಾರಣ್ಣ, ನೀವು ಮಾಡಬೇಕು ಅಂತ ಕೇಳ್ಕೊಂಡ್ರು. ನಮಗೆ ಹೆಂಗೆ ಗೊತ್ತಾ, ನಮ್ಮ ಸು ವಿಜಯ್ ಸರು, ದುನಿಯಾ ವಿಜಯ್ ಸರು ಎಲ್ಲರನ್ನೂ ಬೆಳೆಸ್ಬಿಡ್ತಾರೆ. ಆ ಥರ ನಮಗೊಂದು ಈ ಥರ ಒಂದು ಸಣ್ಣ ಹೆಲ್ಪ್ ಮಾಡ್ಬೇಕಂತ ಅವರು ಹಾದಿಯಲ್ಲಿ ಬಂದವರು ನಾವು. ಹಂಗೆ ನಮ್ಗೊಂದು ಖುಷಿಯಲ್ಲಿ ಅವ್ರು ಕೇಳಿದ ತಕ್ಷಣ ಒಪ್ಕೊಂಡು ಮಾಡಿದ್ದೀವಿ. ಪಿಕ್ಚರ್ ಅಂತೂ, ಟ್ರೈಲರ್ ಅಂತೂ ಸೂಪರ್ ಆಗಿದೆ. ನಾನು ಟೀಸರು ನೋಡಿದೆ, ಸಖತ್ತಾಗಿದೆ. ಅವತ್ತು ಬಂದಿದೆ, ಎಲ್ಲ ಚೆನ್ನಾಗಿ ಬಂದಿದೆ. ದೇವರು ಅವ್ರಿಗೆ ಹಾಕಿದಷ್ಟು ಹಾಕಿದ್ದಕ್ಕಿಂತ ಒಂದು ಹತ್ತು ಪಟ್ಟು ದುಡ್ಡು ಬರಲಿ ಅವ್ರಿಗೆ. ದೇವ್ರಿಗೆ ಅವ್ರಿಗೆ ಆಶೀರ್ವಾದ ಎಲ್ಲ ಸಿಗಲಿ. ಈ ಪಿಕ್ಚರು ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಲಿ. ನಾವು ಆ ಪಿಕ್ಚರ್ ಸಕ್ಸಸ್ ಮೀಟಲ್ಲಿ ತಿರ್ಗಾ ಈ ಥರ ಬಂದು ಮೀಟ್ ಆಗ್ತೀವಿ. ಅವ್ರಿಗೆ ಇನ್ನೂ ಏನು ಬೇಕೋ ನಮ್ಮ ಕಡೆಯಿಂದ ಸಪೋರ್ಟ್ ಮಾಡ್ತೀವಿ.
ಸಂಭ್ರಮ, SooriAnna ರಿಲೀಸ್ ಸಂಭ್ರಮ ಹತ್ರ ಬರ್ತಿದೆ, ಏನ್ ಹೇಳ್ತೀರಿ ಟ್ರೇಲರ್ ಬಗ್ಗೆ?
ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ಬಂದಿರುವಂಥ ಎಲ್ಲ ಗಣ್ಯರಿಗೂ ಅತಿಥಿಗಳಿಗೂ ನಮಸ್ಕಾರ. ಆ, ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳು ಸೂರಿ ಸರ್ ನಿಮಗೆ. ಇನ್ನೂ ಹೆಚ್ಚೆಚ್ಚು ಸಿನಿಮಾಗಳು ಮಾಡಿ, ಇನ್ನೂ ಎತ್ತರಕ್ಕೆ ಬೆಳೀರಿ, ಇನ್ನೂ ಹೆಚ್ಚಾಗಿ ಸಿನಿಮಾಗಳು ಮಾಡಿ ಕೆಲಸ ಕೊಡಿ ಎಲ್ಲರಿಗೂ, ಇನ್ನೂ ದೊಡ್ಡ ಮಟ್ಟದ ಅನ್ನದಾತರಾಗಿ ಬೆಳೀರಿ ಅಂತ ನಾನು ವಿಶ್ ಮಾಡ್ತೀನಿ. ಸಿನಿಮಾ ರಿಲೀಸ್ ಡೇಟ್ ಹತ್ರ ಬಂದಿದೆ, ಫೆಬ್ರವರಿ ಇಪ್ಪತ್ನಾ ಇಪ್ಪತ್ತನೇ ತಾರೀಕು ರಿಲೀಸ್ ಮಾಡ್ತಾ ಇದ್ದೀವಿ. ಇವ್ರಿಗಿಂತ ನನಗಿಂತ ಹೆಚ್ಚಾಗಿ ಇವ್ರನ್ನ ನೆನೆಸ್ಕೊಂಡ್ರೆ ನನಗೆ ತುಂಬ ಭಯ ಆಗ್ತದೆ, because ನಾನು ಇದನ್ನು ಹೇಳ್ಬೋದೋ ಇಲ್ವೋ ನನಗೆ ಗೊತ್ತಿಲ್ಲ. ನಾನು ಶೂಟಿಂಗ್ ಸೆಟ್ಟಲ್ಲಿ ನೋಡ್ದಂಗೆ ಇವ್ರು ಈ ಸಿನಿಮಾ ಮಾಡೋದಕ್ಕೆ ತನ್ನ ಮನೇನ, ತನ್ನ ಇರುವಂತಹ ಜಾಗನ, ಅವರ ಜೀವದ ಜೀವನದ ಆದಾಯನ ಆ, ಇಟ್ಟು ಸಿನಿಮಾ ಮಾಡಿರುವಂಥದ್ದು. ಅದಕ್ಕೆ ಅವರ ತಾಯಿಯಾಗಿರಲಿ, ತಂದೆ ಹಾಗೂ ಅವ್ರ ಕುಟುಂಬ ಸಮೇತ ಆ, ನಿಂತಿದ್ದಾರೆ ಅವ್ರ ಜೊತೆಗೆ. ಸೊ ನಿಮ್ಗೆ ತುಂಬ ಒಳ್ಳೇದಾಗಬೇಕು. ಎಲ್ಲ ಮಾಧ್ಯಮ ಮಿತ್ರರಲ್ಲೂ ಕೇಳ್ಕೊಳ್ಳೋದು ಒಂದೇ, ಈ ಸಿನಿಮಾನ ನಿಮ್ಮ ಮಡ್ಲಿಗೆ ಕೊಡ್ತಾ ಇದ್ದೀವಿ. ಆ, ಯುವ ಸಮಾಜಕ್ಕೆ ಒಂದು ಒಳ್ಳೆಯ ಮೆಸೇಜ್ ಕೊಟ್ಟಿರುವಂತಹ ಸಿನಿಮಾ ಎಲ್ಲರಿಗೂ ತಲುಪಬೇಕು ಅಂತ ನಾನು ಕೇಳ್ಕೊತೀನಿ. ಇನ್ನೂ ಏನು ಮಾತಾಡ್ಬೇಕಂತ ನಂಗೆ ಗೊತ್ತಾಗ್ತದೆ, ನಾನೇ ನರ್ವಸ್ ಆಗ್ತಾ ಇದ್ದೀನಿ. ಆ್ಯಂಡ್ ತುಂಬ ಸಪೋರ್ಟ್ ಮಾಡಿದ್ದೀರಾ ಎಲ್ಲರೂ, ನಮ್ಮ ಆರ್ಟಿಸ್ಟ್ ಎಲ್ಲರೂ ಕಲಾವಿದರು, ಆ, ಪ್ರಸಾದ್ ಸರ್ ಆಗಿರ್ಬೋದು, ಆ, ಜಾಲಿ ಜಾಲಿ ಸರ್ ಆಗಿರ್ಬೋದು, ಹಾಗೆ KamRaj ಸರ್ ಆಗಿರ್ಬೋದು, KakroachSudi ಅವರಾಗಿರ್ಬೋದು, ತುಂಬ ಜನ ಇದ್ದಾರೆ. ಯಾರಾದರೂ ಯಾರಾದ್ರೂ ಹೆಸರು ಬಿಟ್ಟಿದ್ರೆ ಕ್ಷಮೆ ಇರಲಿ. ಹಾಗೆ ಎಲ್ಲ ನಮ್ಮ ಭೂಗತ ಲೋ ಭೂಗತ ಲೋಕದ ಡಾನ್ಗಳು ಬಂದಿದ್ದೀರಾ ಸರ್, thanks a lot. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ನಾವು ಕೇಳ್ಕೊಂತೀವಿ. ನಿಮ್ಮಿಂದ ಯುವಜನತೆಗೆ ಒಂದು ಒಳ್ಳೆ ಮೆಸೇಜ್ ಕೊಡ್ತಾ ಇರೋದು ಆ, ನಮ್ಮ ಸಿನಿಮಾ ಮೂಲಕ ನಮ್ಗೆ ಅದು ತುಂಬಾನೇ ಭಾಗ್ಯ ಅಂತ ನಾವು ಅನ್ಕೊಳ್ತೀವಿ. ಆ್ಯಂಡ್ ಎಲ್ಲರಲ್ಲೂ ಕೇಳ್ಕೊಳ್ಳೋದು, ಈ ಸಿನಿಮಾನ ಎಲ್ಲ ಜನತೆಗೂ, ಕಲಾಭಿಮಾನಿಗಳಿಗೂ ಆ, ತಲುಪಿಸ್ಬೇಕು ಅಂತ ನನ್ನ ಮಾಧ್ಯಮದಲ್ಲಿ ಅವ್ರ ಹತ್ರ ಕೇಳ್ಕೊಂತೀನಿ.
ಅದ್ಭುತವಾಗಿ ಮಾಡಿದ, ಹಂಡ್ರೆಡ್ ಪರ್ಸೆಂಟ್ ಇದು ಗೆಲ್ತೈತೆ, ನಾನು ಇದೀನಿ, ನಿನಗೆ ಸಪೋರ್ಟ್ ಮಾಡ್ತೀನಿ, ಇಪ್ಪತ್ತನೇ ತಾರೀಕು ನೀನು ಧೈರ್ಯವಾಗಿ ಲಾಂಚ್ ಮಾಡು ಅಂತ ಹೇಳಿ ನನಗೆ ತುಂಬಾ ಸಪೋರ್ಟ್ ಆಗಿ ನಿಂತಿದ್ದಾರೆ. ಆಮೇಲೆ ವೇಲು ಸರ್ ಅಪ್ಪಾಜಿ ಅವರು ಸಹ, ಅವರು ನನಗೆಲ್ಲ ಬೆಂಬಲವಾಗಿ ಈ ತರ ಹೇಳ್ಬೇಕಾದ್ರೆ ಎಲ್ಲರೂ ಸಹ ನನ್ಗೆ ನಿಂತಿದ್ದಾರೆ. ಎಲ್ಲ ಅಭಿಮಾನಿ ದೇವರುಗಳಿಗೆ ಮತ್ತೊಮ್ಮೆ ಅವ್ರಿಗೆ ನಾನು ತುಂಬಾ thanks ಹೇಳ್ತೀನಿ. ನನ್ನ ಜೀವದ ಮೇಲೆ ಎಲ್ಲರಿಗೂ ಅವ್ರಿಗೆ ನನ್ನ ದೇಹನ ಚಪ್ಪಲಿಯಾಗಿ ಅವ್ರಿಗೆ ಹೊಡೆದ್ರು ನನಗೆ ಸಾಕಾಗಲ್ಲ, ಎಲ್ಲ ನನ್ನ ಬೆಂಬಲವಾಗಿ ನಿಂತಿದ್ದಾರೆ. ಆ, ಎಲ್ರಿಗೂ ಮತ್ತೊಮ್ಮೆ thanks thanks. ಒಬ್ಬೊಬ್ಬರ ಮಾಧ್ಯಮ ನನ್ನ ಕಡೆಯಿಂದ ಏನೋ ಒಂದು ಸ್ಮಾಲ್ ಗಿಫ್ಟ್, ದಯವಿಟ್ಟು ಎಲ್ಲರೂ ಬನ್ನಿ ತಗೊಳ್ಳಿ. ಹಾ, ಆಡ್ತೀನಿ,
ಚೆಕ್. ನಮ್ಮ ಮೋಕ್ಷ ಸರ್ಗೊಂದು ಬೇಡಿಕೆ ಇದೆ, ಒಂದ್ ಹಾಡು ಅದು ಪ್ಲೇ ಮಾಡ್ಬಿಡಿ, ಅವ್ರೇನೋ ಸ್ಟೆಪ್ ಮಾಡಿಸ್ಬೇಕು.
ಆಡ್ತೀನಿ ಆಡ್ತೀನಿ.